ನಮ್ಮ ಬೀದರ್ ಡಿಸ್ಟಿಕ್ ಅಲ್ಲೇ ಎಲ್ಲೂ ಇಲ್ಲ ಈ ತರ ಬಾವಿ. ಈ ತರ ಇದು ಗೊತ್ತಾ, ಭಯ ಆಗ್ತದೆ, ಹೆವಿ ಭಯ ಆಗ್ತೈತೆ. ಷಟ್ಕೋನ ಆಕಾರದಲ್ಲಿರುವಂತ ಬಾವಿ. ಇಲ್ಲಿನ ವಿಶೇಷ ಏನಪ್ಪಾ ಅಂದ್ರೆ ಅದು ಸ್ಕಿನ್ ಪ್ರಾಬ್ಲಮ್. ಒಳಗಡೆ ದೇವರು ಕೂಡ ಇದಾರೆ. ದೊಡ್ಡ ದೊಡ್ಡ ಮರನು ಕೂಡ ಬಾವಿಯಲ್ಲಿ ಬೆಳೆದಿರೋದು. ಯುದ್ಧ ಆಗೋ ಟೈಮ್ ಅಲ್ಲಿ ಈ ಬಾವಿಯಿಂದ ತಪ್ಪಿಸ್ಕೊಂಡು ಹೋಗಕ್ಕಂತ ದಾರಿ ಇರೋದು. ಈ ಬಾವಿಯಲ್ಲಿನ ಒಳಗಡೆಯಿಂದ ರಸ್ತೆ ಇರೋದು. ಅದನ್ನ ಬಿಟ್ಟು ಮತ್ತೆ ಚೌಕ್ ಹೋಗ್ಬಿಟ್ಟು ಒಳಗಡೆ ರೌಂಡ್ ಇರೋದು ಕೂಡ ನೀವು ನೋಡಿರ್ತೀರಾ. ತುಂಬಾ ಆಳ ಇದೆ. ಆಳ ಒಳಗಡೆನೆ ಗುಹೆ ಇದೆ. ಗುಹೆಯಿಂದ ಒಳಗಡೆ ಹೋಗ್ತಾರೆ. ಯಾರಿಗಾದ್ರೂ ಮಕ್ಕಳು ಆಗಿಲ್ಲ ಅಂತ ಅಂದ್ರೆ ಐದಾರು ವರ್ಷ ಆಗಿದ್ರೆ ಅಲ್ಲಿ ಬಂದು ಪೂಜೆ ಮಾಡಿ ಅದನ್ನ ಐದು ಸುತ್ತ ಹಾಕ್ಬಿಟ್ಟಿದ್ರೆ, ಬೇಡ್ಕೊಂಡಿದ್ರೆ ಮಕ್ಕಳು ಆಗ್ತಿದ್ವಂತೆ.
Ganesh uppar All Karnataka vlog.
Hi hello, welcome back to my new blog. New blog ಏನಪ್ಪಾ ಅಂದ್ರೆ ಇವತ್ತು ನಾನೊಂದು ಬಾವಿನ ಸರ್ಚ್ ಮಾಡಿದ್ದೆ. ಆ ಬಾವಿ ಬಂದ್ಬಿಟ್ಟು ಬೀದರ್ ಡಿಸ್ಟ್ರಿಕ್ಟ್ ಹುಮ್ನಾಬಾದ್ ತಾಲೂಕಿನಲ್ಲಿ ದುಬ್ಳುಂಡಿ ಗ್ರಾಮದಲ್ಲಿ ಆ ಬಾವಿ ಇರೋದು. ಆ ಬಾವಿ ಏನಕ್ಕಪ್ಪ ಆ ಬಾವಿ ಹತ್ರ ಹೋಗ್ತಾ ಇದೀನಿ ಅಂದ್ರೆ ತುಂಬಾ ಹಳೆಯ ಕಾಲದಲ್ಲಿರುವಂತ ಬಾವಿ ಅದು. ಆ ಬಾವಿನ ನಾ ನಿಮ್ಮನ್ನ ನಾನು ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಆ ಬಾವಿ ಏನಕ್ಕೆ ಇತ್ತು ಹಳೆ ಕಾಲದಲ್ಲಿ, ಇವಾಗ ಯಾಕೆ ಹೋಗ್ತಾವನೆ ಅಲ್ಲಿ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಗಿಡ ಮರ ಅದು ಇದು ತುಂಬಾ ಅಂದ್ರೆ ತುಂಬಾ ಬೆಳೆದಿವೆ. ಇವಾಗ ಅದಕ್ಕೆ ಯಾರು ನೀಟಾಗಿ ನೋಡ್ಕೊಳ್ಳೋರಿಲ್ಲ ಆ ಬಾವಿಗೆ. ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡಕ್ ಹೋಗ್ತಾ ಇರೋದು. ಸೊ ಹೋಗೋಣ ಬನ್ನಿ ಇವಾಗ. ಗೈಸ್, ಇವಾಗ ನಾನು ಆ ಬಾವಿ ಹತ್ರ ಬಂದಿದ್ದೆ. ಇಲ್ಲೇ ಇರೋದು ಆ ಬಾವಿನ, ಇಲ್ಲಿ ಒಳಗಡೆ ಇರೋದು. ಇಲ್ಲಿ ಹೋಗಕ್ಕೆ ಜಾಗ ಎಲ್ಲ ಆದ್ರೂ ಹುಡ್ಕೊಂಡು ಹೋಗ್ಬೇಕು ಇವಾಗ ನಾವು. ಸಿದ್ದು ಬಾವಿ ಬಂದ್ಬಿಟ್ಟು ಇಲ್ಲಿ ಭವಾನಿ ಟೆಂಪಲ್ ಇಲ್ಲೇ ಅಪೋಸಿಟ್ ಇರೋದು. ಅದ್ರ ಎದುರುಗಡೆ ಮಸ್ಜಿದ್ ಐತೆ. ಇಲ್ಲಿ ಭವಾನಿ ಟೆಂಪಲ್. ನಾವ್ ಇವಾಗ ಒಳಗಡೆ ಹೋಗ್ತಾ ಇದ್ವಿ. ಒಳಗಡೆ ಹೋಗಕ್ಕೂ ತುಂಬಾ ಹುಲ್ಲು ಅದು ಇದು ತುಂಬಾ ಅಂದ್ರೆ ತುಂಬಾ ಬೆಳೆದೈತೆ. ಇವಾಗ ನಾನು ಮತ್ತೆ ನಮ್ ಫ್ರೆಂಡು ಇಲ್ಲೇ ಇದ್ದ, ಅವನಿಗೆ ಕಾಲ್ ಮಾಡ್ಬಿಟ್ಟು ಕರ್ಕೊಂಡ್ ಬಂದಿನಿ.
ಅಳ್ಳು ಮರ್ಯ.
ಯಾಕಂದ್ರೆ ಒಬ್ನಿಗೆ ಹೋಗಕ್ಕೆ ಭಯ ಆಗ್ತಿತ್ತು, ಅದಕ್ಕೋಸ್ಕರ ಒಳಗಡೆ ಹೋಗ್ತಿರೋದು. ಯಾಕಪ್ಪ ಅಂದ್ರೆ ಎಲ್ಲೈತೆ ಬಾವಿ ಅಂತೂ ನಮ್ಗೆ ಕಾಣ್ತಾ ಇಲ್ಲ. ಈ ತರ ತುಂಬಾ ಹುಲ್ಲು ಅದು ಬೆಳೆದೈತೆ. ಬೇಸಿಗೆ ಕಾಲದಲ್ಲಾದ್ರೂ ಹುಲ್ಲು ಅದು ಏನು ಇರ್ಲಿಲ್ಲ, ಅವಾಗ ಒಂದ್ ಸ್ವಲ್ಪ ಕಾಣಿಸ್ತಿತ್ತು. ಬಟ್ ಇವಾಗ ಅದನ್ನ ಕಾಣಿಸ್ತಾ ಇಲ್ಲ.
ನಿಂದರ್ಗ
ಎಲ್ಲೈತೆ ಅಂತ ಹುಡುಕಿ ಹೋಗ್ಬೇಕು.
ನಿಮಗ ನಿಂದರ್.
ನಾವ್ ಇವಾಗ ಬಾವಿನೂ ಎಲ್ಲೈತೆ ಅಂತ ಹುಡುಕ್ತಾ ಇದ್ವಿ. ಯಾಕಪ್ಪ ಅಂದ್ರೆ ಎಲ್ಲೂ ಕಾಣ್ತಾ ಇಲ್ಲ.
ಬಾವಿನೇ ಕಾಣ್ತಾ ಇಲ್ಲ.
ತುಂಬಾ ಅಂದ್ರೆ ತುಂಬಾ ಬೆಳೆದೈತೆ ಹುಲ್ಲು ಅದು. ಯಾಕಪ್ಪ ಅಂದ್ರೆ ಈ ಕಾಲು ಜಾರಿದ್ರೆ, ಯಾಕೆ ಮೊದ್ಲೇ ಮಳೆ ಬೇರೆ, ಈ ಕಡೆ ತುಂಬಾ ಮಳೆ ಇತ್ತು. ಈ ಕಡೆ ಈ ಕಡೆ ಬೀದರ್ ಡಿಸ್ಟ್ರಿಕ್ಟ್ ಕಡೆ ಕಂಟಿನ್ಯೂ ಆಗಿ.
ಆ ಕಡಿಮೆ ಬರ್ಬೇಕು ನಾವು.
ಇವಾಗ ಆ ಕಡೆಯಿಂದ ಹೋಗೋಣ.
ಹಾ,
ಅಲ್ಲಿಂದ ಇವಾಗ ಹೊರಗಡೆ ಬಂದಿದ್ವಿ. ಯಾಕಪ್ಪ ಅಂದಿದ್ರೆ ಅಲ್ಲಿ ಕಾಣಿಸ್ತಾ ಇರ್ಲಿಲ್ಲ ಬಾವಿ. ರಸ್ತೆ ಹೋಗ್ಬೇಕು ಮತ್ತೆ ಈ ಕಡೆ ಎಲ್ಲ ಈ ಕಡೆಯಿಂದ ಹುಡುಕ್ತಾ ಇದ್ವಿ. ಇವಾಗ ಈ ಕಡೆ ಎಲ್ಲ ಇದು ಹಾಕೋರೆ ಜಾತ್ರೆ ಎಲ್ಲ, ಅದಕ್ಕೋಸ್ಕರ ಎಲ್ಲಾನು ನಮ್ಮೂರು ಜಾತ್ರೆ, ಅದಕ್ಕೋಸ್ಕರ ಇವೆಲ್ಲ ತಂದು ಹಾಕಿರೋದು. ಇವಾಗ ಸಾಯಂಕಾಲ ಎಲ್ಲ ಓಪನ್ ಮಾಡ್ತಾರೆ, ಎಷ್ಟೊತ್ತಿಗೆ ಓಪನ್ ಮಾಡಲ್ಲ. ನಾವಿವಾಗ ಎಕ್ಸ್ಪ್ಲೇನ್ ಮಾಡೋದು ಬಾವಿ ಬಗ್ಗೆ ಎಕ್ಸ್ಪ್ಲೇನ್ ಎಕ್ಸ್ಪ್ಲೈನಿಂಗ್ ಮಾಡೋಣ. ಆ ಬಾವಿನಗೋಸ್ಕರ ಬಂದಿರೋದು ಇವತ್ತು ಬ್ಲಾಗ್ ಮಾಡಕ್ಕೆ.
ಬಾಯ್.
ಆ ಬಾವಿನ ನೋಡೋಣ ಬನ್ನಿ. ಇವಾಗ ಇಲ್ಲೇ ಎದುರುಗಡೆ ಬಂದು ಇಲ್ಲಿಂದ ಕಾಣಿಸುತ್ತೆ, ಬಟ್ ಒಳಗಡೆ ಹೋಗಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಹೋಗೋಣ ಅಂತ ಅನ್ಕೊಂಡಿದ್ದೆ, ಬಟ್ ಒಳಗೆ ಒಳಗಡೆ ಹೋದ್ ಕಷ್ಟ. ನಾನು ಇನ್ನೊಂದ್ ಏನಪ್ಪ ಹೇಳ್ಬೇಕಪ್ಪ ಅಂದ್ರೆ, ಈ ಬಾವಿ ಇದೆ ಅಂತಂದ್ರು ಕೂಡ ಇಲ್ಲಿ ಈ ಊರ್ದವ್ರೆ ಯಾರು ನಂಬಲ್ಲ. ಈ ಬಾವಿ ಎಲ್ಲಿ ಐತೆ ಅಂತ ನನ್ನನ್ನೇ ಕೇಳೋರು, ಆದ್ರೆ ಯಾರಿಗೂ ಗೊತ್ತಿಲ್ಲ. ಯಾಕಪ್ಪ ಅಂದಿದ್ರೆ ನಾನು ಆಲ್ರೆಡಿ ಬಂದಿದ್ದೆ. ಇದ್ರಲ್ಲ ನಾನು ಯಾವ ತರ ಬರ್ತಾ ಇದೀನಿ ಒಳಗಡೆ ಅಂತೆ ಅದಕ್ಕೆ ಹೇಳೋದು. ಒಂದ್ ಸ್ವಲ್ಪ ಹಳೆ ಕಾಲ ಬಾವಿನ ಒಂದ್ ಸ್ವಲ್ಪ ಚೆನ್ನಾಗ್ ನೋಡ್ಕೋಬೇಕು. ಈಗಿನ ಜನರೇಷನ್ ಚೆನ್ನಾಗ್ ನೋಡ್ಕೊಳಲ್ಲ.
ಇವಾಗ ಆ ಬಾವಿನ ತೋರ್ಸಿ ನೋಡ ಬನ್ನಿ, ಯಾವ ತರ ಐತೆ ಗೊತ್ತಾ? ಭಯ ಆಗ್ತದೆ, ಹೆವಿ ಭಯ ಆಗ್ತೈತೆ. ತೋರ್ಸಿನ್ ಬನ್ನಿ. ನಿಮ್ಗೂ ನಮ್ಗೆ ಬಾವಿ ಅಂತೂ ಸಿಕ್ತು. ಇಲ್ಲೇ ಬಾವಿ ಇರೋದು, ಬಾವಿ ಸುತ್ತಮುತ್ತ ಕಟ್ಟಿ ಇರೋದು. ಇವಾಗ ಅಲ್ಲಿ ಹತ್ರ ಹೋಗ್ಬಿಟ್ಟು ತೋರ್ಸಿನ್ ಬನ್ನಿ ಯಾವ ತರ ಬಾವಿ ಐತೆ ಅದು. ಅದ್ರ ನೇಮ್ ಇಲ್ಲಿ ಏನಪ್ಪಾ ಕರೀತಾರೆ ಅಂದಿದ್ರೆ ಅದನ್ನ. ಸೊ ನಾನು ಇದನ್ನ ಬಾವಿ ಕಟ್ಟಿ ಕೂಡ ಕಟ್ಟಿಂದ ಐತೆ. ಈ ಬಾವಿ ಕಟ್ಟಿನ ಏರ್ಬಿಟ್ಟು ನಾನು ಬರ್ಬೇಕು. ಅದ್ರಲ್ಲಿ ಫುಲ್ ನೀರ್ ಅಂದ್ರೆ ನೀರ್ ತುಂಬ್ಕೊಂಡ್ ಬಿಟ್ಟೈತೆ. ಇವಾಗ ಬರ್ತೀನಿ, ಇವಾಗ ವೇಟ್ ಮಾಡಿ. ಫೈನಲ್ ಆಗಿ ಕಟ್ಟಿನ ಎಳ್ಕೊಂಡ್ಬಿಟ್ಟು ಕೆಳಗಡೆ ಬಂದಿನಿ. ಬಾವಿನ ತೋರಿಸಿ ನೋಡಿ. ಈ ಬಾವಿ ಹೆಸರು ಬಂದ್ಬಿಟ್ಟು ಇಲ್ಲಿ ಎಲ್ರು ಕರೆಯೋದು ಬಾರಾಂ ಬಾವಿ ಅಂತ ಹೆಸರು ಇಕ್ಕಿರೋದು. ಆದ್ರೆ ಈ ಬಾವಿ ಇರೋದು ಷಟ್ಕೋನ ಆಕಾರದಲ್ಲಿ ಇರುವಂತ ಬಾವಿ. ಇದನ್ನ ನಾವು ಹುಮ್ನಾಬಾದ್ ತಾಲೂಕಿನ ದುಬ್ಲುಗುಂಡಿ ಎಂಬ ಗ್ರಾಮದಲ್ಲಿ ಅಂಬಾಭವಾನಿ ಮಾತಾ ಟೆಂಪಲ್ ಎದುರುಗಡೆ ಇಲ್ಲಿ ಬಾವಿ ಇರೋದು. ಇದನ್ನ ಇಲ್ಲಿ ಮುಂಚೆ ಏನಪ್ಪಾ ಮಾಡ್ತಿದಾರೆ ಅಂದ್ರೆ ಈ ಬಾವಿಯಲ್ಲಿ ದೇವಸ್ಥಾನ ಕೂಡ ಇವೆ ಕೆಳಗಡೆ. ಆ ಬಾವಿಯಲ್ಲಿ ಇಲ್ಲಿನ ವಿಶೇಷತೆ ಏನಪ್ಪಾ ಅಂದಿದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಒಳಗಡೆ ಬಾವಿ ಎಲ್ಲ ಅಲ್ಲಿಂದ ಇಳ್ಕೊಂಡ್ ಬರೋಕು ಮೆಟ್ಲಿವೆ. ಇವಾಗಂತೂ ಮಳೆ ಬಿದ್ದೈತೆ, ಅದಕ್ಕೋಸ್ಕರ ಬಾವಿ ಎಲ್ಲ ಫುಲ್ ಆಗ್ಬಿಟ್ಟೈತೆ. ಫುಲ್ ಅಂದ್ರೆ ಫುಲ್ ಎಲ್ಲ ನೀರನ್ನು ತುಂಬ್ಕೊಂಡ್ ಬಿಟ್ಟೈತೆ ಇವಾಗ. ಅದಕ್ಕೋಸ್ಕರ ಒಳಗಡೆ ಹೋಗಕ್ ಆಗಿರ್ಲಿಲ್ಲ, ಹೋಗಕ್ಕೂ ಆಗಲ್ಲ, ಯಾಕೆಂದ್ರಪ್ಪ ನೀರೈತೆ ಅಲ್ವಾ, ನೀವೇ ಥಿಂಕ್ ಮಾಡಿ. ಇಲ್ಲಿನ ವಿಶೇಷತೆ ಪೂಜೆಯನ್ನು ಮಾಡ್ಬಿಟ್ಟ ದೇವರ ಮೇಲೆ ಇರೋ ಬಣ್ಣವನ್ನು ನಿಮ್ಗೆಲ್ಲಿ ಸ್ಕಿನ್ ಪ್ರಾಬ್ಲಮ್ ಆಯ್ತಲ್ವಾ, ಆ ಬಣ್ಣವನ್ನು ನೀವು ಹಚ್ಕೊಂಡಿದ್ರೆ ಫುಲ್ ನಿಮ್ಗೆ ಪ್ರಾಬ್ಲಮ್ ಅನ್ನು ಸಾಲ್ವ್ ಆಗುತ್ತೆ, ಆದ್ರೆ ಕಮ್ಮಿ ಆಗುತ್ತೆ. ಅಂದ್ರೆ ಇವಾಗ ಏನೋ ಪ್ರಾಬ್ಲಮ್ ಐತೆ, ಸ್ಕಿನ್ ಸ್ಕಿನ್ ಪ್ರಾಬ್ಲಮ್ ಆಗಿದ್ರೆ ಆ ಬಣ್ಣವನ್ನು ತಗೊಂಡು ನೀವು ಕೈಗಾಗ್ಲಿ ಕಾಲಿಗಾಗ್ಲಿ ಹೊಟ್ಟೆ ಆಗ್ಲಿ ಅದೇ ಏನೇ ಸ್ಕಿನ್ ಪ್ರಾಬ್ಲಮ್ ಆ ಬಾವಿಲೆ ಪೂಜೆ ಮಾಡ್ಬಿಟ್ಟು, ಅದು ಹಳೆ ಕಾಲದಿಂದ ಮಾಡೋರು, ಅದೊಂದು ನಂಬಿಕೆ ಐತೆ. ಬಟ್ ಇವಾಗ ಇಲ್ಲಿ ಯಾರು ಪೂಜೆಯನ್ನು ಮಾಡ್ತಾ ಇಲ್ಲ. ಯಾಕಪ್ಪ ಅಂದಿದ್ರೆ ಇದನ್ನ ಚೆನ್ನಾಗಿ ನೋಡ್ಕೊಳ್ಳೋರು ಇವಾಗ ಯಾರು ಇಲ್ಲ. ಇದು ಗೌರ್ಮೆಂಟ್ ಅಂಡರ್ ಅಲ್ಲಿ ಇದೆನೋ ಏನೋ ಗೊತ್ತಿಲ್ಲ ನನಗ್ನು, ಅಷ್ಟೊಂದು ಏನು ವಿಚಾರಿಸಿರ್ಲಿಲ್ಲ. ಗೌರ್ಮೆಂಟ್ ಅಂಡರ್ ಅಲ್ಲಿ ಇದ್ದಿದ್ರೆ ಅವರನ್ನ ಇದನ್ನ ಚೆನ್ನಾಗ್ ಮಾ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು ಅಂತ ಕೇಳ್ತೇನೆ. ಯಾಕಪ್ಪ ಅಂದ್ರೆ ಯಾರಾದ್ರೂ ಗೊತ್ತಿಲ್ಲ, ಬ ಅಕಸ್ಮಾತ್ ಆಗಿ ಯಾರಾದ್ರು ಬಂದಿದ್ದಿದ್ರೆ ಏನು ಕಾಣಲ್ಲ, ಬಾವಿ ಐತೆ ಅಂತನೂ ಕಾಣಲ್ಲ. ಇಲ್ಲಿ ನನ್ಗೆ ಎಲ್ಲೂ ಅಡ್ಡಾಡಕ್ ಆಗ್ತಿಲ್ಲ, ಇದು ಒಂದೇ ಪ್ಲೇಸ್ ಮಾತ್ರ ಸಿಕ್ಕಿರೋದು ನಂಗೆ ನಿಂತ್ಕೊಳ್ಳೋಕೆ. ಅದಕ್ಕೆ ಇವಾಗ ಷಟ್ಕೋನ ಆಕಾರದಲ್ಲಿದೆ. ಷಟ್ಕೋನ ಆಕಾರ ಅಪ್ಪ ಹೆಂಗಿದೆ ಅಪ್ಪ ಅಂದ್ರೆ ತೋರಿಸ್ತೀನಿ ವಿಡಿಯೋ ಮುಖಾಂತರ ನೋಡಿ. ಇಲ್ಲಿ ಷಟ್ಕೋನ ಆಕಾರದಲ್ಲಿ ಏನಪ್ಪಾ ಅಂದ್ರೆ ಅಲ್ಲೊಂದ್ ಮೂಲೆ ಐತೆ, ಈ ಕಡೆ ಒಂದ್ ಮೂಲೆ ಐತೆ, ಈ ಕಡೆ ಒಂದು, ಈ ಕಡೆ ಒಂದು, ಮತ್ತೆ ಇಲ್ಲೂ ಐತೆ ಅಲ್ಲೂ ಐತೆ. ಬಟ್ ಇವಾಗ ನಿಮ್ಗೆ ಕರೆಕ್ಟ್ ಆಗಿ ಕಾಣಿಸ್ತಾ ಇಲ್ಲ, ತುಂಬಾ ಹುಲ್ ಹುಲ್ಲು ಅದೆಲ್ಲ ಹುಲ್ಲು, ತುಂಬಾ ಗಿಡ ಮರ ತುಂಬಾ ಬೆಳೆದೈತೆ.
ಕರೆಕ್ಟ್ ಆಗಿ ಕಾಣಸರ್ ಕಲ್ಲಿಂದ ಹೋಗರ್ಕ ಮನಿ ಅದ, ಕಂಗ್ ಮನಿ ಅದ.
ಮರನು ಕೂಡ ಬಾವಿಯಲ್ಲೇ ಬೆಳೆದಿರೋ ನೋಡ್ತಾ ಇದೀರ, ದೊಡ್ಡ ದೊಡ್ಡ ಮರನು ಕೂಡ ಬಾವಿಯಲ್ಲಿ ಬೆಳೆದಿರೋದು. ಈ ಕಡೆ ಬಂದ್ಬಿಟ್ಟು ಈ ಕಡೆ ಗೈಸ್ ಅಲ್ಲೇನಪ್ಪ ತೋರಿಸ್ತಾ ಇದ್ದೀನಿ ಅಂತ ಇದ್ರಲ್ಲ, ಅಲ್ಲೆಲ್ಲ ಮೆಟ್ಲಿರೋದು, ಹೊರಗಡೆಯಿಂದ ಒಳಗಡೆ ಬರೋದಕ್ಕೋಸ್ಕರ ಮೆಟ್ಲಿರೋದು. ಯಾರೇ ಪ್ರತಿಯೊಬ್ರು ಒಳಗಡೆ ಬಂದು ಪೂಜೆ ಮಾಡ್ಬೇಕಾಗಿದ್ದಿದ್ರೆ ಆ ಮೆಟ್ಲು ಇಳ್ಕೊಂಡು ಬಂದ್ಬಿಟ್ಟು, ಮೆಟ್ಲು ಕೂಡ ರೌಂಡ್ ಆಗಿವೆ, ಬಟ್ ಸ್ಟೆಪ್ ಬೈ ಸ್ಟೆಪ್ ಇದೆ, ಚೆನ್ನಾಗಿ ಹೋಗ್ಬೋದು ನೀವು. ಆದ್ರೆ ಒಂದ್ ಸ್ವಲ್ಪ ಹುಷಾರಾಗಿ ಹೋಗ್ಬೋದು. ಬಟ್ ಇವಾಗ ಹೋಗಕ್ ಆಗಲ್ಲ, ನಾನು ಒಳಗಡೆ ಹೋಗಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಏನಾದ್ರೂ ಸ್ಕಿನ್ ಅದು ಪ್ರಾಬ್ಲಮ್ ಆಗಿದ್ರೆ ಇಲ್ಲಿ ಬಂದು ಒಂದ್ಸಲ ಪೂಜೆ ಮಾಡ್ಬಿಟ್ಟು ಹೋಗಿ. ಇಲ್ಲಿನ ವಿಶೇಷ ಏನಪ್ಪಾ ಅಂದ್ರೆ ಅದು ಸ್ಕಿನ್ ಪ್ರಾಬ್ಲಮ್ ಒಂದು, ಮತ್ತೆ ಇದನ್ನ ಸುಮಾರು ಈಗ ನಾನು ಇಲ್ಲಿ ಅಪೋಸಿಟ್ ಟೆಂಪಲ್ ಐತೆ, ಭವಾನಿ ಟೆಂಪಲ್ ಅಂತ ಹೇಳಿದೇನಲ್ಲ, ಆ ಟೆಂಪಲ್ ದಸರಾ ಟೈಮ್ ಅಲ್ಲಿ ಮುಂಚೆ ಇಲ್ಲಿ ಬಂದು ಪೂಜೆ ಮಾಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಪೂಜೆ ಮಾಡ್ತಿದ್ರು ಹತ್ತು ವರ್ಷ ಹಿಂದೆ. ಬಟ್ ಇವಾಗ ಮಾಡ್ತಾ ಇಲ್ಲ. ಯಾಕೆಪ್ಪ ಅಂದಿದ್ರೆ ಇದಕ್ಕೋಸ್ಕರ ಚೆನ್ನಾಗಿ ಮೇಂಟೈನ್ ಮಾಡೋರಾಗಿಲ್ಲ, ಒಳಗಡೆ ಹೋಗಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿ ಯಾರು ಪೂಜೆ ಮಾಡ್ತಾ ಇಲ್ಲ. ಮುಂಚೆ ಎಲ್ಲ ಮತ್ತೆ ಹುಣ್ಣಿಮೆ ಅಮಾವಾಸ್ಯೆ ಬಂದಿದ್ರು ಕೂಡ ಇಲ್ಲಿ ಎಲ್ರು ಬಂದು ಪೂಜೆ ಮಾಡ್ಬಿಟ್ಟು ಹೋಗೋರು. ಆದ್ರೆ ಇವಾಗ ಯಾರು ಬರ್ತಾ ಇಲ್ಲ ಒಳಗಡೆ. ನೋಡ್ದೆ ನಾನೇ ಯಾವ ತರ ಕಷ್ಟಪಟ್ಬಿಟ್ಟು ಬಂದಿದೀನಿ. ಈ ತರ ಪ್ಲೇಸ್ ನ ಮುಚ್ಚಾಕ್ಬಾರ್ದು. ಹಳೆ ಕಾಲದಲ್ಲಿ ಹಳೆ ಕಾಲದಲ್ಲಿ ಅವಾಗಿಂದ ಬ ನೋಡ್ಕೊಂಡ್ ಬಂದವ್ರೆ. ಆದ್ರೆ ಇವಾಗಿನ ಕಾಲದಲ್ಲಿ ಯಾರು ನೋಡ್ಕೊಳ್ಳೋರಿಲ್ಲ ಈ ಬಾವಿನ, ಯಾರು ಗೊತ್ತೂ ಇಲ್ಲ ಈ ಬಾವಿ ಆಯ್ತಪ್ಪ ಅಂದ್ರೆ. ಅಂದ್ರೆ ಈ ಬಾವಿಯಲ್ಲಿ ಸುಮಾರು ಕಲ್ಲಿನ ಕೆತ್ತನೆ ಕೆತ್ತನೆಗಳು ಇವೆ, ಅಲ್ಲಿ ಕಾಣಿಸ್ತಾ ಇಲ್ಲ. ನಿಮ್ಗೆ ತೋರ್ಸೋಣ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಹುಲ್ಲು ಅದು ಬೆಳೆದೈತೆ, ಕಾಣಿಸ್ತಾ ಇಲ್ಲ. ಆ ಕಡೆ ಕಾಣಿಸ್ತಾ ಎಲ್ಲ ಕಲ್ಲಿಂದ ಕೆತ್ತಿರುವಂತ ಸ್ಟ್ಯಾಚುಗಳಿವೆ ಸುತ್ತಮುತ್ತ. ಅವಾಗ ಹಳೆ ಕಾಲದವ್ರು ಕೆತ್ತಿರೋರು. ಅವಾಗ ಬಾವಿನೂ ಕೂಡ ಅವಾಗ ಕೈಯಿಂದನೇ ಕೆತ್ತಿದ್ರು ಬಾವಿ. ಆದ್ರೆ ಇವಾಗಿನ ಕಾಲದಲ್ಲಿ ಯಾರು ಕೆತ್ತಲ್ಲ, ಇವಾಗ ಎಲ್ರು ಬೋರಲ್ಲಿ ಓಡಿಸ್ತಾರೆ. ಅವಾಗ ನೀರು ಬೇಕಾದ್ರೂ ಕೂಡ ಬಾವಿಗೆ ಹೋಗ್ಬಿಟ್ಟು ಸೇಂತಿದ್ರು, ಇವಾಗ ಯಾರು ಸೇನಲ್ಲ.
ಅಲ್ಲೋಗರ್ ಬಾಯಿ
ಆಲ್ರೆಡಿ ಇದೈತೆ ಗೈಸ್. ನಾವು ಆ ಕಡೆ ಹೋಗ್ಬೇಕು, ಆ ಕಡೆ ಹೋಗ್ಬಿಟ್ಟು ಮತ್ತೆ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ ಗೈಸ್.
ಇದ್ರ.
ಇವಾಗ ನಾನ್ ಬರ್ತಾ ಇದೀನಲ್ಲ, ಈ ತರ ಕಂಟಿ ಎಲ್ಲ ಬೆಳ್ಕೊಂಡೈತೆ. ಈ ಕಡೆ ಇರೋದು ರೂಮ್ ಇರೋದು ಇಲ್ಲಿ ಒಳಗಡೆ, ಈ ಕಡೆ ಮೆಟ್ಲಿತ್ತು, ಅದನ್ನು ಫುಲ್ ಕೂಡ ನೀರಲ್ಲಿ ಮುಳುಗೋಗ್ಬಿಟ್ಟೈತೆ. ಈ ಕಡೆ ನೋಡಿ ನೀರಲ್ಲೆಲ್ಲ ಫುಲ್ ಮುಳುಗೋಗೈತೆ, ಅಲ್ಲೆಲ್ಲ ಫುಲ್ ನೀರು. ಈ ಕಡೆ ಬಂದ್ಬಿಟ್ಟು ಒಂದು ರೂಮ್ ಐತೆ, ಈ ರೂಮ್ ಅಲ್ಲಿ ಈ ರೂಮ್ ಫುಲ್ ಕೂಡ ಮುಚ್ಚೋಗ್ಬಿಟ್ಟೈತೆ. ಗೈಸ್ ನೋಡ್ತಾ ಇದ್ರಲ್ಲಿ ಯಾವ ತರ ಬಂದಿದ್ದೀನಿ ಅಂತ. ಬರಕ್ಕೂ ಕೂಡ ಇಲ್ಲಿ ರಸ್ತೆ ಇಲ್ಲ ಇವಾಗ, ಅಷ್ಟೊಂದು ಇದು ಐತೆ. ಈ ಕಡೆನೂ ಕೂಡ ಮೆಟ್ಲೈತೆ, ಆ ಕಡೆನೂ ಮೆಟ್ಲೈತೆ, ಮತ್ತೆ ಆ ಕಡೆನೂ ಮೆಟ್ಲೈತೆ, ಮತ್ತೆ ಈ ಕಡೆನೂ ಕೂಡ ಮೆಟ್ಲೈತೆ. ಎಲ್ಲಾ ಕಡೆಯನ್ನು ಕೂಡ ನೀರನ್ನು ತುಂಬ್ಕೊಂಡ್ ಬಿಟ್ಟೈತೆ. ನೋಡಿ ಇಲ್ಲೆಲ್ಲ ನೀರನ್ನು ತುಂಬ್ಕೊಂಡ್ ಬಿಟ್ಟೈತೆ. ಅಲ್ಲಂದ್ರೆ ಒಳಗಡೆ ಹೋಗಿ ತೋರಿಸಿದ್ದೆ ನಾನ್, ನೀರಿಲ್ಲ ಅಂತ ಅನ್ಕೊಂಡೆ, ಆದ್ರೆ ನೀರೈತೆ, ಮೆಟ್ಲೈತೆ. ಇಲ್ಲೂ ಕೂಡ ನೀರೆಲ್ಲ ತುಂಬ್ಕೊಂಡ್ ಬಿಟ್ಟೈತೆ, ಎಲ್ಲಾ ಮೆಟ್ಲಲ್ಲೂ ನೀರನ್ನು ತುಂಬ್ಕೊಂಡ್ ಬಿಟ್ಟೈತೆ. ಒಳಗಡೆ ದೇವ್ರು ಕೂಡ ಇದಾರೆ, ಆದ್ರೆ ದೇವ್ ದೇವಸ್ಥಾನಕ್ಕೂ ಒಳಗಡೆ ಹೋಗಿ ನಾವು ನಮಸ್ಕಾರ ಮಾಡ್ಬೇಕಾಗಿದ್ರು ಕೂಡ ಇಲ್ಲಿ ಕಾಣೋದಿಲ್ಲ ಇವಾಗ. ಎಲ್ಲ ನೀರೆಲ್ಲ ಮುಚ್ಕೊಂಡ್ಬಿಡಿಲ್ಲ ಅಂದ್ರೆ ದೇವರು ಕೂಡ ನಾನ್ ತೋರ್ಸೋಣ ಅಂತ ಬಂದಿರೋ ದೇವರು ಒಳಗಡೆ ಇರೋದು ಇವಾಗ ಕಾಣಲ್ಲ ಒಳಗಡೆ. ಷಟ್ಕೋನ ಆಕಾರದಲ್ಲಿರುವಂತಹ ಬಾವಿ ನಮ್ಮ ಬೀದರ್ ಡಿಸ್ಟಿಕ್ ಅಲ್ಲೇ ಇದೆ. ಇಲ್ಲಿನ ಇನ್ನೊಂದೇನಪ್ಪಾ ಅಂದಿದ್ರೆ, ಹಳೆ ಕಾಲದಲ್ಲಿ ಯುದ್ಧ ಆಗೋ ಟೈಮ್ ಅಲ್ಲಿ ಈ ಬಾವಿಯಿಂದ ತಪ್ಪಿಸ್ಕೊಂಡು ಹೋಗಕ್ಕಂತ ದಾರಿ ಇರೋದು ಈ ಬಾವಿ. ಷಟ್ಕೋನ ಆಕಾರದ ಒಳಗಡೆಯಿಂದ ಅವಾಗ ರಾಜರು ಆಳುವ ಟೈಮ್ ಅಲ್ಲಿ ಆ ಗುಹೆನ ಕೆತ್ಕೊಂಡು ಇಲ್ಲಿಂದ ಡೈರೆಕ್ಟ್ ಬೀದರ್ ಕೋಟೆಗೆ ವರೆಗೂ ಅಟ್ಯಾಚ್ ಐತೆ. ಈ ಬಾವಿಯಲ್ಲಿನ ಒಳಗಡೆಯಿಂದ ರಸ್ತೆ ಇರೋದು, ಗುಹೆ ಇರೋದು, ಆದ್ರೆ ಯಾರಿಗೂ ಕೂಡ ಗೊತ್ತಿಲ್ಲ. ಈ ಗುಹೆ ಬಂದ್ಬಿಟ್ಟು ಇಲ್ಲಿಂದ ತರ್ಟಿ ಫೈವ್ ಬೀದರ್ ಅಂದ್ರೆ ಮಿನಿಮಮ್ ತರ್ಟಿ ಫೈವ್ ಏನೋ ತರ್ಟಿ ಸೆವೆನ್ ಕಿಲೋಮೀಟರ್ ಇರೋದು ನಾವ್ ಈ ದುಬಲಗುಂಡಿ ಗ್ರಾಮದಿಂದ ಬೀದರು. ಗೈಸ್ ಅವಾಗ ಹಳೆ ಕಾಲದಲ್ಲಿರುವಂತ ಬಾವಿನೇ ಅವಾಗೆ ಚೆನ್ನಾಗಿ ನೋಡ್ಕೊಂಡ್ ಬಂದವ್ರೆ ಅಂತ ಕೂಡ್ಲೆ, ಬಟ್ ಇವಾಗೂ ನಾವು ಅದನ್ನ ಅದೇ ರೀತಿಯಾಗಿ ಚೆನ್ನಾಗಿ ನೋಡ್ಕೊಂಡ್ ಹೋಗ್ಬೇಕು.
ಬೀದರ್ ಡಿಸ್ಟಿಕ್ ಅಲ್ಲೂ ಈ ತರ ಬಾವಿ ಐತೆ. ನೀವು ನೋಡ್ಬೋದು, ಎಲ್ಲಾ ಕಡೆ ಎಲ್ಲಾ ಊರಲ್ಲಿ ನೋಡ್ಬೋದು, ಎಲ್ಲಾ ಬಾವಿಯನ್ನು ನೋಡ್ಬೋದು. ಆದ್ರೆ ಷಟ್ಕೋನ ಆಕಾರ ಬಾವಿ ಅಂತ ನೋಡಕ್ ಆಗಲ್ಲ ನಿಮ್ಗೆ. ನೀವು ರೌಂಡ್ ಅಲ್ಲಿ ನೋಡ್ತೀರ ನೋಡಿರ್ತೀರಾ, ಚೌಕದಲ್ಲೂ ಕೂಡ ಬಾವಿ ನೋಡಿರ್ತೀರಾ. ಅದನ್ನ ಬಿಟ್ಟು ಮತ್ತೆ ಚೌಕ್ ಹೋಗ್ಬಿಟ್ಟು ಒಳಗಡೆ ರೌಂಡ್ ಇರೋದು ಕೂಡ ನೀವು ನೋಡಿರ್ತೀರಾ. ಆದ್ರೆ ಷಟ್ಕೋನ ಆಕಾರದಲ್ಲಿ ಅಂತ ಬಾವಿ ಎಲ್ಲೂ ಸಿಗಲ್ಲ ನಿಮ್ಗೆ. ಹಳೆ ಕಾಲದಲ್ಲಿರುವಂತ ಬಾವಿ ಇದು. ಇದ್ರ ಒಳಗಡೆ ಕಸ ಕಡ್ಡಿ ಪ್ಲಾಸ್ಟಿಕ್ ಏನೇನೋ ಎಲ್ಲ ಬಟ್ಟೆ ಏನೇನೋ ಬಿದ್ಬಿಟ್ಟೈತೆ ಒಳಗಡೆ. ಇದನ್ನ ಕೂಡ ನಾವು ಯಾರು ದಯವಿಟ್ಟು ಹಾಕಕ್ ಹೋಗ್ಬೇಡಿ, ಕೈ ಮುಗಿದು ಕೇಳ್ತೀನಿ. ಇದು ಬಾವಿಯಲ್ಲಿ ಕೂಡ ಯಾವ್ದನ್ನ ಹಾಕ್ಬೇಡಿ. ಯಾಕಪ್ಪ ಅಂದ್ರೆ ಒಳಗಡೆ ದೇವಸ್ಥಾನನೂ ಕೂಡ ಇದೆ. ಹಳೆ ಕಾಲದ ಬಾವಿ, ಇದನ್ನ ನಾವು ನೆನ್ಪಿ ನೆನ್ಪಿಕ್ಕೋಬೇಕು, ಹೀಗೆ ಚೆನ್ನಾಗಿ ಇಕ್ಕೋಬೇಕು ಇದನ್ನ. ನೀವು ಇನ್ನೂ ಇವಾಗ ನೀರ್ ಐತೆ, ಅಷ್ಟೊಂದು ನಿಮ್ಗೆ ಚೆನ್ನಾಗ್ ಕಾಣ್ತಿಲ್ಲ, ಆದ್ರೂ ಸೈ ಮಸ್ತಾಗ್ ಕಾಣ್ತೈತೆ ಬಾವಿ. ಇನ್ನೂ ಚೆನ್ನಾಗ್ ಕಾಣ್ತಿತ್ತು ಅವಾಗ. ತುಂಬಾ ಅಂದ್ರೆ ತುಂಬಾ ಆಳನೂ ಕೂಡ ಇದೆ. ಇಷ್ಟೇ ಚಿಕ್ಕದಾಗಲ್ಲ, ತುಂಬಾ ಆಳ ಇದೆ. ಆಳದ ಒಳಗಡೆನೆ ಗುಹೆ ಇದೆ. ಗುಹೆಯಿಂದ ಒಳಗಡೆ ಹೋಗ್ತಿರೋದು. ಒಳಗಡೆ ರೂಮು ಕೂಡ ಇವೆ ಒಳಗಡೆ, ಅಂದ್ರೆ ಚಿಕ್ಕ ಚಿಕ್ಕ ಆದಂತ ರೂಮು.
ದೇವ್ರ ಹೆಸರು ಹೇಳಿ.
ಈ ಬಾವಿಯಲ್ಲಿ ಅಂತ ದೇವಸ್ಥಾನ ಇರೋದು ಚಾಂತ್ಕ ದೇವರು ಇಲ್ಲಿ ಒಳಗಡೆ ಇರೋದು. ಮತ್ತೆ ಅವು ಇವಾಗ ತೋರ್ಸಕ್ ಆಗಲ್ಲ. ಕೂಡ ಒಳಗಡೆ ನೋಡಿದ್ರೆ ಷಟ್ಕೋನ ಆಕಾರದಲ್ಲಿ ಇರೋದು. ಬಟ್ ಅದ್ರ ಸುತ್ತಮುತ್ತ ಕಟ್ಟಿ ಕೂಡ ಕಟ್ಟಿ ಕಟ್ಟಿರೋದು ಕೂಡ ಷಟ್ಕೋನ ಆಕಾರದಿಂದನೇ ಕಾಣಿರೋದು. ನಿಮ್ಗೆ ಫುಲ್ ಆಗಿ ತೋರ್ಸ್ಬೇಕಲ್ಲಪ್ಪ ಅಂದ್ರೆ ಡ್ರೋನ್ ಶಾಟ್ ಹೊಡೆದ್ಬಿಟ್ಟು ನಿಮ್ಗೆ ತೋರ್ಸ್ಬೇಕು. ಇಲ್ಲಿ ನಿಮ್ಗೆ ಕಲ್ಲಿನಲ್ಲಿ ಕೆತ್ತಿರುವಂತ ಆನೆ ತೋರಿಸ್ತೀನಿ ಬನ್ನಿ. ಈ ಬಾವಿ ಒಳಗಡೆ, ಈ ಬಾವಿಯಲ್ಲಿ ಈ ತರ ತುಂಬಾ ಇವೆ. ಆನೆ ಐತೆ, ಇದನ್ ಬಂದಿದ್ರೆ ಆನೆ. ಈ ಕಡೆ ಪಕ್ಕದಲ್ಲಿ ಸಿಂಹ ಅಂತ ಅನ್ಸ್ತಾ ಇಲ್ಲ, ಕುದುರೆ ಇದ್ದಿರ್ಬೋದೇನೋ ಅನ್ಕೊಂತಾ ಇದ್ವಿ. ಆದ್ರೆ ಏನಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದ್ರೂ ಕರೆಕ್ಟ್ ಆಗಿ ಅನ್ಸಿದ್ರೆ ಕಮೆಂಟ್ ಮೂಲಕ ನನ್ನ ತಿಳಿಸಿ. ಇವಾಗ ಬಾವಿ ಅಂತ ಫುಲ್ ಆಗಿ ವ್ಯೂನ ತೋರಿಸಿ ಯಾವ ತರ ಐತೆಪ್ಪ ಅಂತಂದಿದ್ರೆ ಇಲ್ಲಿ ನೋಡ್ತಾ ಇದ್ರ ಈ ತರ ಬಾವಿ ಇರುತ್ತೆ. ಅಲ್ಲಿ ಎದುರುಗಡೆ ಇವಾಗ ಎರಡು ತೋರಿಸ್ತೀನಿ, ಅದನ್ನ ಹೆಬ್ಬಾಗಿಲು ಅಂತ ಕರೆಯೋದು. ಇಲ್ಲಿ ಎದುರುಗಡೆ ಬರೋದು ಹೆಬ್ಬಾಗಿಲು ಅಂತ ಬರುತ್ತೆ. ಅಲ್ಲಿ ಅಪೋಸಿಟ್ ಅಲ್ಲೊಂದು ಮತ್ತೆ ಇಲ್ಲಿ ಎದುರು ಇದು ಒಂದು ಮತ್ತೆ ಈ ಕಡೆ ಒಂದು ಬರೋದು ಹೆಬ್ಬಾಗಿಲು. ಆ ಕಡೆಯಿಂದ ಮೆಟ್ಲಿವೆ, ಈ ಕಡೆ ಹೋಗೋ ಮೆಟ್ಲೇನೋ ಆ ಕಡೆ ಬರೋ ಮೆಟ್ಲು ಆ ಕಡೆ ಒಂದ್ ಐತೆ. ಅದನ್ನ ಕಾಣಿಸ್ತಾ ಇಲ್ಲ ಇವಾಗ ನಿಮಗೆ ತೋರ್ಸ್ಬೇಕಾಗಿದ್ರೆ ಕಾಣಿಸ್ತಾ ಇಲ್ಲ. ಇಲ್ಲಾಂದ್ರೆ ಅದನ್ನು ಕೂಡ ತೋರಿಸ್ತಿದ್ದೆ, ಅದು ಕಾಣಿಸ್ತಾ ಇಲ್ಲ. ಅಲ್ಲಿ ಹೋಗಕ್ ಆಗ್ತಾ ಇಲ್ಲ, ನಮಗ್ ಟ್ರೈ ಮಾಡಿದ್ವಿ ಹೋಗಕ್ ಆಗ್ತಾ ಇಲ್ಲ.
ಯಾವ ವಾರ ಬಂದು ಜಾಸ್ತಿ ಜನ ಪೂಜೆ ಮಾಡ್ತಾರೆ ಅಂದಿದ್ರೆ ಬುಧವಾರ ಮತ್ತೆ ರವಿವಾರ ಬಂದು ಇಲ್ಲಿ ಪೂಜೆಯನ್ನು ತುಂಬಾ ಜನನು ಮಾಡ್ತಾರೆ. ಅಲ್ಲಿ ನೀವ್ ಏನೇ ಕಲರ್ ಅನ್ನು ತಂದ್ಬಿಟ್ಟು ನೀವ್ ಯಾವ ಏನ್ ತಂದಿ ಕಲರ್ ಅನ್ನ ತಂದು ಪೂಜೆ ಮಾಡ್ತೀರ ಕುಂಕುಮ ಅದು ಅದನ್ನ ಆ ದೇವರಿಗೆ ಫಸ್ಟ್ ಆಫ್ ಆಲ್ ಹುಷಾರ್ ಅಲ್ಲಿ ದೇವರಿಗೆ ಪೂಜೆ ಮಾಡ್ಬಿಟ್ಟು ಅದೇ ಅದೇ ಕುಂಕುಮನ ನೀವು ಎಲ್ಲಿ ಸ್ಕಿನ್ ಅಲ್ಲಿ ಹಚ್ಕೊಂಡ್ರೆ ಮಾಯವಾಗುತ್ತೆ, ಕಮ್ಮಿ ಆಗುತ್ತೆ. ಇವಾಗ ಅಲ್ಲಿ ಅಲ್ಲೊಂದು ದೇವರಿದೆ, ಆ ದೇವರಿಗೆ ತೋರ್ಸಕ್ಕೋಸ್ಕರ ಜಾಗ ಮಾಡ್ತಾ ಇದ್ವಿ. ಇವಾಗ ಅಲ್ಲಿ ದೇವರ ದೇವಸ್ಥಾನ ಕಾಣ್ತೈತಲ್ಲ, ಅಲ್ಲಿ ಇಲ್ಲಿ ಕೂಡ ಬಂದು ಇಲ್ಲಿ ಕುಂಕುಮ ಮತ್ತೆ ಮತ್ತೆ ಅಗರಬತ್ತಿನ ಮತ್ತೆ ಮತ್ತೆ ಸೀಮೆಎಣ್ಣೆ ಹಚ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಬಿಟ್ಟು ಅದೇ ಕಲರ್ ಅನ್ನ ತಗೊಂಡ್ಬಿಟ್ಟು ನಿಮ್ಮ ಮೈ ಮೇಲ್ಗಡೆ ಹಚ್ಕೋಬೇಕು. ಅವಾಗ ಗಾಯವನ್ನು ಹೋಗುತ್ತೆ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದು ಏನು ಬ್ಲ್ಯಾಕ್ ಆಗಿ ಕಾಣ್ತೈತೆ ಅಂತ ಇದ್ರಲ್ಲ, ಇಲ್ಲೆಲ್ಲ ಬಂದ್ಬಿಟ್ಟು ಪೂಜೆ ಮಾಡಿ ಕರ್ಪೂರ ಮತ್ತೆ ಅಗರಬತ್ತಿನ ಹಚ್ಬಿಟ್ಟು ಇಲ್ಲಿ ಪೂಜೆಯನ್ನು ಮಾಡಿದಕ್ಕೆ ಅದು ಕಲರ್ ಅನ್ನು ಬ್ಲ್ಯಾಕ್ ಆಗ್ಬಿಟ್ಟೈತೆ. ಇವಾಗ ಉಪ್ಪು ಮಣ್ಣು ಆಯ್ತಲ್ಲ, ಇಲ್ಲೆಲ್ಲ ಸೀಮೆಣ್ಣೆ ಒಂದು ಹಾಕ್ಬಿಟ್ಟಿದ್ರು ಮೈ ಮೇಲ್ಗಡೆ, ಅದನ್ನ ಮೇಲ್ಗಡೆ ಹಚ್ಕೋಬೇಕು. ಕಾಣ್ತೈತ. ಅದಕ್ಕೆ ನೀಟಾಗಿ ಕ್ಲೀನ್ ಆಗಿ ಇದ್ದಿದ್ರೆ ಕರೆಕ್ಟ್ ಆಗಿ ಇನ್ನು ಚೆನ್ನಾಗ್ ಕಾಣ್ತಿತ್ತು. ದೇವಸ್ಥಾನ ಕೂಡ ಇವಾಗ ಚೆನ್ನಾಗ್ ನೋಡ್ಕೊಳ್ಳೋರು ಯಾರು ಇಲ್ಲ ಇವಾಗಿನ ಜನರೇಷನ್ ಅಲ್ಲಿ. ಫಸ್ಟ್ ಆಫ್ ಆಲ್ ಇದನ್ನ ಎದುರುಗಡೆ ಇರೋದು ಫುಲ್ ಎಲ್ಲ ಕ್ಲೀನ್ ಮಾಡ್ಬೇಕು. ಇಲ್ಲಿ ಬಾವಿ ಇದೆ ಅಂತಾನೆ ಯಾರಿಗೂ ಗೊತ್ತಿಲ್ಲ. ಇವಾಗ ಜಾತ್ರೆ ಟೈಮಲ್ಲೂ ಚಿಕ್ಕ ಮಕ್ಕಳು ಅದು ಈ ತರ ಬಂದು ಕಂಬದ ಮೇಲೆ ಕೂತಿದ್ರೆ ಮಿಸ್ ಆಗಿ ಒಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಯಾಕ ಏನಾದ್ರು ಇದನ್ನ ಅವಾಗಿನ ಕಾಲದಲ್ಲಿ ರಾಜ ರಾಜ ಆಳಂತರ ಜಾಗ ಇದು. ಇವಾಗಿನ ಕಾಲದಲ್ಲೂ ಕೂಡ ಅದೇ ತರ ನಾವು ನೋಡ್ಕೊಂಡು ಹೋಗ್ಬೇಕು. ಈ ಬಾವಿ ಬಾವಿನೇ ಕಾಣ್ತಾ ಇಲ್ಲ, ಈ ತರ ಆಗ್ಬಿಟ್ಟೈತೆ. ಇನ್ನೊಂದ್ ಏನಪ್ಪಾ ಅಂದ್ರೆ ಇವ್ರು ಇವರಲ್ಲಿ ಸಂಗಮೇಶ್ವರ ಅಂತ ಟೆಂಪಲ್ ಐತೆ. ಆ ಟೆಂಪಲ್ ಅಲ್ಲಿ ಒಂದು ಗಿಡ ಐತೆ. ಆ ಗಿಡಕ್ಕೂ ಕೂಡ ನಿಮ್ಗೆ ಯಾರಿಗಾದ್ರೂ ಮಕ್ಕಳು ಆಗಿಲ್ಲ ಅಂತ ಅಂದ್ರೆ ಐದಾರು ವರ್ಷ ಆಗಿದ್ರೆ ಅಲ್ಲಿ ಬಂದು ಪೂಜೆ ಮಾಡಿ ಅದನ್ನ ಐದು ಸುತ್ತ ಹಾಕ್ಬಿಟ್ಟಿದ್ರೆ ಬೇಡ್ಕೊಂಡಿದ್ರೆ ಮಕ್ಕಳು ಆಗ್ತಿದ್ವಂತೆ. ಬಟ್ ಇವಾಗೂ ಯಾರು ನಂಬಲ್ಲ, ನಾನು ಕೇಳಿದ್ದೀನಿ, ಬಟ್ ನನಗೂ ಗೊತ್ತಿಲ್ಲ. ಆ ಗಿಡನು ತೋರಿಸ್ತೀನಿ ಇವಾಗ ಇದೇ ವಿಡಿಯೋ ಮುಖಾಂತರ. ಬನ್ನಿ ಇವಾಗ ಅಲ್ಲಿ ಹೋಗೋಣ. ಇದೇ ಟೆಂಪಲ್ ನೋಡಿ, ಶ್ರೀ ಸಂಗಮೇಶ್ವರ ದೇವಾಲಯ ದುಬಲ್ಗುಂಡಿಯಲ್ಲಿ ಇರೋದು ಇದು. ಇದೇ ನೋಡಿ ಆಲದ ಮರ ಅಂತ ಹೆಸರು ಇರೋದು. ಇದೇ ಇದೇ ಗಿಡಕ್ಕೆ ನಾವು ಇಲ್ಲಿ ಪೂಜೆ ಮಾಡಿ ಇದನ್ನ ಐದು ಸುತ್ತ ಹಾಕ್ಬಿಟ್ಟಿದ್ರೆ ಮಕ್ಳಾಗ್ತಿದ್ವಂತೆ. ಬಟ್ ಅವಾಗ ಒಂದು ಹತ್ತು ಹದಿನೈದು ವರ್ಷ ಹಿಂದೆ. ಬಟ್ ಇವಾಗ ಇದನ್ನ ಯಾರು ಕೂಡ ನಂಬಲ್ಲ. ಇವಾಗ ಯಾರು ಕೂಡ ಈ ಗಿಡನೇ ಯೂಸ್ ಮಾಡ್ಕೋತಾ ಇಲ್ಲ. ಆ ತರ ನಂಬಿಕೆನೂ ಇವಾಗ ಯಾರು ಇಲ್ಲ. ಇವಾಗ ಎದುರುಗಡೆ ಯಾರಾದ್ರೂ ಮಾತಾಡಿದ್ರೆ ನಂಬ್ತಾ ಇಲ್ಲ. ಇವಾಗ ಹಳೆ ಕಾಲದ ಇವಾಗ ಯಾರು ಜನರೇಷನ್ ನಂಬ್ತಾ ಇಲ್ಲ.
ಈ ಬಾವಿ ಬಂದ್ಬಿಟ್ಟು ಷಟ್ಕೋನ ಆಕಾರದಲ್ಲಿರುವಂತ ಬಾವಿ. ಇದಕ್ಕೆ ಹೆಸರು ಏನಪ್ಪಾ ಅಂತ ಕರೀತಾರೆ ಅಂದಿದ್ರೆ ಬಾರಾಂಬಾವಿ ಎಂದು ಹೆಸರಿಸಲಾಗಿದೆ. ಊರಿನ ಜನರೆಲ್ಲ ಇದಕ್ಕೆ ಬಾರಾಂಬಾವಿ ಎಂದು ಕರೆಯುತ್ತಾರೆ. ಆದ್ರೆ ಷಟ್ಕೋನ ಆಕಾರದಲ್ಲಿರುವಂತ ಬಾವಿ ಅಂತ ಯಾರು ಕೂಡ ನಂಬಲ್ಲ. ಅದನ್ನ ತೋರಿಸಿದೀನಿ, ಆದ್ರೆ ಯಾರಿಗೂ ಗೊತ್ತೂ ಇಲ್ಲ. ಈ ಬಾವಿ ಬಂದ್ಬಿಟ್ಟು ಹದಿನಾರನೇ ಶತಮಾನದಲ್ಲಿರುವ ಬಾವಿ ಇದು. ಅವಾಗಿನಿಂದ ಇನ್ನೂವರೆಗೂ ಐತೆ. ಇವಾಗ ಬಂದು ಟೂ ತೌಸಂಡ್ ಟ್ವೆಂಟಿ ಫೈವ್, ಹದಿನಾರನೇ ಶತಮಾನ ಎಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅವಾಗಿಂದ ಕೂಡ ಹೀಗೆ ಐತೆ ಈ ಬಾವಿ ಬಂದ್ಬಿಟ್ಟು. ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೀಗೆ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು. ಇದನ್ನ ಯಾರು ಕೂಡ ಮುಚ್ಚಬೇಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹದಿನಾರನೇ ಶತಮಾನದಿಂದ ಬಾವಿಗೆ ನಾನ್ ಬಂದಿದ್ದೀನಿ, ಹಾಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಕೂಡ ಮಾಡಿದೀನಿ. ನಿಮಗೆ ಈ ವಿಡಿಯೋ ಯೂಸ್ ಆಗಿದ್ದಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಇನ್ನೂ ಜನರಿಗೆ ರೀಚ್ ಕೊಡಿ. ಈ ಬಾವಿ ಬಂದ್ಬಿಟ್ಟು ನಮ್ಮೂರಲ್ಲಿ ದುಬ್ಳುಗುಂಡಿಯಲ್ಲಿ ಐತೆ. ಇದು ಬಗ್ಗೆ ಎಲ್ರಿಗೂ ಗೊತ್ತಾಗಬೇಕು ಈ ತರ ಬಾವಿ ಐತೆ ಅಂತ. ಇದನ್ನ ನೀಟಾಗಿ ನೋಡ್ಕೋಬೇಕು, ಕಸ ಕಡ್ಡಿ ಆ ತರ ಬೀಳ್ದಂಗೆ ನೋಡ್ಕೋಬೇಕು. ವಿಡಿಯೋನ ಕೊನೆವರೆಗೂ ನೋಡಿದ್ರೆ thank you so much, ಧನ್ಯವಾದಗಳು ಎಲ್ರಿಗೂ.